ನಮ್ಮ ಫೇಸ್ಬುಕ್ ಲೈವ್ ಇಂದು ಅಂತ ನಿಮಗೆಲ್ಲರಿಗೂ ಅನಿಸ್ಬೋದು. ಕಳೆದ ಒಂದು ಆರು ಏಳು ತಿಂಗಳಿಂದ ಸತತವಾಗಿ ಪ್ರತ್ಯೇಕವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ಯೂಟ್ಯೂಬ್ ಚಾನಲ್ನ ಪ್ರಾರಂಭಿಸಿ ಅದರಲ್ಲಿ ಸ್ವಲ್ಪ ನಾನು ಬ್ಯುಸಿ ಆಗಿಬಿಟ್ಟೆ. ಆದ್ದರಿಂದ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಮಾಹಿತಿಗಳ ಕೊರತೆ, ಅಭಾವಗಳನ್ನು ನೀವು ಗಮನಿಸಿರ್ಬೋದು. ಇತ್ತೀಚಿನ ಅಪ್ಡೇಟ್ಸ್ ಎಲ್ಲ ನೀವು ಗಮನಿಸೋದಾದರೆ ದೈನಂದಿನವಾಗಿ ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ಸತತವಾಗಿ ಕಂಟೆಂಟ್ ಹಾಕೋದ್ರಿಂದ ಈ ಒಂದು ಚಾನಲನ್ನು ಅಷ್ಟು ನಾನು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲಿಲ್ಲ. ನಮ್ಮ ಈ ಒಂದು ಚಾನಲಲ್ಲಿ ಬಹಳಷ್ಟು ರೀತಿಯಾದಂಥ ಬಗೆ ಬಗೆಯಾದಂತಹ ಒಂದು ಕಂಟೆಂಟ್ಸ್ಗಳನ್ನು ನಾವು ಕೊಡ್ತಾ ಇದ್ದೀವಿ, ಸತತವಾಗಿ ಬರ್ತಾ ಇದೆ. ಆಗಾಗ ನಾವು ಪುಸ್ತಕದ ಪರಿಚಯಗಳನ್ನು ಮಾಡಿದ್ದೀವಿ, ಪುಸ್ತಕದ ವಿಮರ್ಶೆಗಳನ್ನೆಲ್ಲ ಮಾಡಿದ್ದೀವಿ, ನೀವೆಲ್ಲ ಅದನ್ನು ಗಮನಿಸಿರ್ತೀರಾ. ಈ ಒಂದು ಹೊಸ ಚಾನಲ್ ಏನಿದೆ, ಈ Kubera Putra financial education and trading academy ಅನ್ನುವಂಥ ಏನು ಈ ಯೂಟ್ಯೂಬ್ ಚಾನಲ್ ಏನಿದೆ, ಇದನ್ನ ಸೆಪರೇಟ್ ಆದಂಥ ಒಂದು ಯೂಟ್ಯೂಬ್ ಹ್ಯಾಂಡಲ್ ಆಗಿ ಇದನ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. At the rate K F E T A capital ಲೆಟ್ರಲ್ಲಿ ಹಾಕ್ಬಿಟ್ಟು ಕಂಟಿನ್ಯೂಸ್ ಆಗಿ ಕನ್ನಡ ಅಂತ ಟೈಪ್ ಮಾಡಿದ್ರೆ ಇಂಗ್ಲೀಷ್ನಲ್ಲೇ ನೀವು ಅದನ್ನು ಟೈಪ್ ಮಾಡಿದ್ರೆ ಸಾಕು, ನಮ್ಮ ಈ ಕನ್ನಡ ಯೂಟ್ಯೂಬ್ ಚಾನಲ್ ಬರುತ್ತೆ, ಕುಬೇರ ಪುತ್ರ ಫೈನಾನ್ಷಿಯಲ್ ಎಜುಕೇಷನ್ ಮತ್ತು ಟ್ರೇಡಿಂಗ್ ಅಕಾಡೆಮಿ. ಈ ಒಂದು ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಕಾರಣ ಏನು ಅಂತ ಸಹ ನಿಮ್ಮೊಂದಿಗೆ ಹೇಳ್ತೀನಿ. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಆದಂಥ nimmastilla_bro ನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಂಟೆಂಟ್ಸ್ಗಳನ್ನು ನಾವು ನೀಡಿದ್ದೇವೆ. ಅದು ವಿಜ್ಞಾನಕ್ಕೆ ಸಂಬಂಧ ಕಂಟೆಂಟ್ ಆಗಿರಲಿ, ವಿಮರ್ಶೆಗಳ ಕಂಟೆಂಟ್ ಆಗಿರ್ಬೋದು, ಅಥವಾ ಈ ಕವನಗಳ ಒಂದು ಕಂಟೆಂಟ್ ಆಗಿರ್ಬೋದು, ಹಲವಾರು ಬಗೆ ಬಗೆಯಾದಂತಹ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಪ್ರೇರಣೆ ಪ್ರೇರಣೆಗೋಸ್ಕರ ಮೋಟಿವೇಶನಲ್ ಕಂಟೆಂಟ್ಸ್ಗಳನ್ನೆಲ್ಲ ನಾವು ಹಾಕಿದ್ವಿ. ಅದೆಲ್ಲ ನೀವು ನೋಡಿರ್ತೀರ ಅಂತ ಅನ್ಕೊಂತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಅದು nimmastilla_bro YouTube ಚಾನಲಲ್ಲಿ. ಸೊ nimmastilla_bro YouTube ಚಾನಲಲ್ಲಿ finance ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಸಹ ಸತತವಾಗಿ ನಾನು ಪೋಸ್ಟ್ ಮಾಡ್ಕೊತಾ ಬಂದೆ. ಅದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳ ಪರಿಚಯವನ್ನು ಸಹ ನಾನು ಮಾಡಿದ್ದೇನೆ, ಅದನ್ನು ಸಹ ನೀವು ಗಮನಿಸಿರ್ಬೋದು. ಕೆಲ ತಿಂಗಳುಗಳಿಂದ ನೀವು ನೋಡ್ತಾ ಬಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಪ್ಡೇ ಅಪ್ಡೇಟ್ ಆಗಿರುವಂಥ ಅಥವಾ ಅಪ್ಲೋಡ್ ಆಗಿರುವಂತಹ ಕಂಟೆಂಟ್ಗಳ ಪೈಕಿಯಲ್ಲಿ ಈ ಪುಸ್ತಕದ ಒಂದು ಕಂಟೆಂಟ್ಸ್ಗಳು ಏನಿರ್ತಾವೋ, ಫೈನಾನ್ಸಿಗೆ, ಹಣಕಾಸಿಗೆ, ಅದರಲ್ಲೂ ಪರ್ಸನಲ್ finance ಗೆ ಸಂಬಂಧಪಟ್ಟಂತಹ ಪುಸ್ತಕಗಳ, ಅದು ಕನ್ನಡ ಪುಸ್ತಕಗಳ ಪರಿಚಯವನ್ನು ನಾನು ನಿಮ್ಮೊಂದಿಗೆಲ್ಲ ಮಾಡ್ತಾ ಇದ್ದೆ. ಈ ಒಂದು ವಿಷಯಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಯಾಕೆ ಒಂದು ಪ್ರತ್ಯೇಕವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತ ಚಾನೆಲ್ನ ಮಾಡಬಾರ್ದು ಅನ್ನುವಂಥ ಒಂದು ಆಸೆ ಕವಲೊಡಿತು. ಯಾಕಂದ್ರೆ ಹಂಚ್ಕೊಳ್ಳೋಕ್ಕೆ ಬಹಳಷ್ಟು ವಿಚಾರಗಳಿದೆ ಹಣಕಾಸಿಗೆ ಸಂಬಂಧಪಟ್ಟಂತೆ. ಈ ವೇದಿಕೆ ಅಂದ್ರೆ ಈ ವೇದಿಕೆ ಹಣಕಾಸಿನ ಒಂದು ವಿಚಾರವನ್ನ ಮಾತ್ರ ನಾನು ಹಾಕ್ತಾ ಬಂದ್ರೆ ಅದು ತಪ್ಪಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಏನ್ ಮಾಡಿದೆ, ಪ್ರತ್ಯೇಕವಾಗಿ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನಾನು ಪ್ರಾರಂಭಿಸಿದೆ. ಅದರಲ್ಲಿ ಈಗ ಸುಮಾರು ನೂರು ನೂರಕ್ಕಿಂತ ಹೆಚ್ಚಿನ ಕಂಟೆಂಟ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಹಾಕಿದ್ದೇನೆ. ವಿಶೇಷವಾಗಿ ಅದರಲ್ಲಿ ಕ್ರೆಡಿಟ್ ಕಾರ್ಡಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇರ್ಬೋದು, ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳಾಗಿರ್ಬೋದು, ಬಿಟ್ಕಾಯಿನ್ಗೆ ಸಂಬಂಧಪಟ್ಟಂತಹ ಮಾಹಿತಿ, ಸಾಲ ಸಾಲಕ್ಕೆ ಸಂಬಂಧಪಟ್ಟಂತಹ ಒಂದು ವಿವರಣೆ ಆಗಿರ್ಬೋದು, ಶೇರ್ಗಳ ಸಂಬಂಧಪಟ್ಟಂತೆ ಯಾವ ರೀತಿ investment ಮಾಡಬೇಕು, ಹೇಗೆ ಸೇವಿಂಗ್ಸ್ ಮಾಡಬೇಕು, ಎಮರ್ಜೆನ್ಸಿ ಫಂಡ್ ಅಂದ್ರೆ ಏನು, ಇದರ ಬಗ್ಗೆ ಸಂಪೂರ್ಣವಾಗಿ ಇನ್ಶೂರೆನ್ಸ್ಗೂ investment ಇರುವಂಥ ವ್ಯತ್ಯಾಸ, ಹಲವಾರು ಮಾಹಿತಿಗಳನ್ನ ಆ ಒಂದು ಯೂಟ್ಯೂಬ್ ವೇದಿಕೆಯಲ್ಲಿ ನಾನು ಸತತವಾಗಿ ಮಾತಾಡ್ಕೊಂತ ಬಂದಿದ್ದೇನೆ ಅನ್ನುವಂಥ ವಿಚಾರ.
ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಹೊಸ ಒಂದು ಪ್ರಯತ್ನ ಏನಿದೆ, Kuberaputra financial education and trading academy ಅನ್ನೋದು ಏನು ಈ ಒಂದು ಯೂಟ್ಯೂಬ್ ಚಾನಲ್ ಇದೆ, ಇದಕ್ಕೆ ಪ್ರತ್ಯೇಕವಾಗಿ ಒಂದು ಅಕೌಂಟನ್ನು ಓಪನ್ ಮಾಡಿ ಮಾಡೋದ್ರಿಂದ ಯಾಕೆ ಇದನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ದೇಶದಲ್ಲಿ ಅದರಲ್ಲೂ ನಮ್ಮ ರಾಜ್ಯದಲ್ಲೂ ಸಹ ಹಣಕಾಸಿಗೆ ಮತ್ತು ಪರ್ಸನಲ್ ಫೈನಾನ್ಸಿಗೆ ಸಂಬಂಧಪಟ್ಟಂತಹ ಜಾಗೃತಿಯನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಒಂದು ಪ್ಲಾಟ್ಫಾರ್ಮ್ಸ್ಗಳು ಇಲ್ಲ ಅನ್ನೋದೇ ನನಗೆ ಅನಿಸ್ತಾ ಇದೆ. ಹಾಗೆ ಆ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಜನರಿಗೆ ತಲುಪಬೇಕು, ರೀಚ್ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು K F E T Kannada YouTube ಚಾನಲ್ನ ನಾನು ಪ್ರಾರಂಭಿಸಿದೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದೇನಂದ್ರೆ, ಹಣಕಾಸಿಗೆ ಸಂಬಂಧಪಟ್ಟಂಥ ಅವೇರ್ನೆಸ್ಸು, ಬ್ಯಾಂಕ್ಗಳು ಹೇಗೆ ನಮ್ಮೊಂದಿಗೆ ಕೆಲಸ ಮಾಡ್ತವೆ, ನಮಗೂ ಬ್ಯಾಂಕ್ಗೂ ಇರುವಂಥ ನಂಟೇನು, ನಾವು ಇಡುವಂಥ ಡೆಪಾಸಿಟ್ ಸೇಫ್ ಆಗಿದೆಯಾ ಇಲ್ವಾ, ನಮ್ಮ ಡೆಪಾಸಿಟನ್ನ ಬ್ಯಾಂಕ್ ಏನು ಮಾಡ್ತವೆ, ನಾವು ಹಾಕುವಂಥ ಎಸ್ ಐ ಪಿ ಏನಿದೆ, ತಿಂಗಳಿಗೆ ಒಂದು ಮ್ಯೂಚುವಲ್ ಫಂಡಲ್ಲಿ ಎಸ್ ಐ ಪಿ ಹಾಕ್ತೀವಿ ಅಂತಂದ್ರೆ ಅದು ಎಲ್ಲಿ ಹೋಗುತ್ತೆ, ಯಾರು ಎಸ್ ಐ ಪಿನ ಮ್ಯಾನೇಜ್ ಮಾಡೋರು ಯಾರ ಮ್ಯೂಚುವಲ್ ಫಂಡನ್ನು, ಮತ್ತೆ ಮ್ಯೂಚುವಲ್ ಫಂಡ್ ಅಲ್ಲದೆ ಇ ಟಿ ಎಫ್ನಲ್ಲಿ ಹೂಡಿಕೆ ಮಾಡಿದ್ರೆ ಏನಾಗುತ್ತೆ, ಇ ಟಿ ಎಫ್ ಇನ್ವೆಸ್ಟ್ಮೆಂಟಲ್ಲಿ ಯಾವ್ಯಾವ ಬಗೆ ಬಗೆಯಾದಂಥ ಇ ಟಿ ಎಫ್ಸ್ಗಳಿದೆ ಅನ್ನೋಂಥ ಮಾಹಿತಿ ಆಗಿರ್ಬೋದು. ಈ ರೀತಿ ಹಲವಾರು ವಿಚಾರಗಳನ್ನ ಆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ, ಅದರಲ್ಲೂ ಕುಬೇರಪುತ್ರ ಫೈನಾನ್ಷಿಯಲ್ ಎಜುಕೇಷನ್ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಯಾಕೆ ನಾನು ಅದರ ಬಗ್ಗೆ ಇಲ್ಲಿ ಬಂದು ನಿಮಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದರ ಬಗ್ಗೆ ನಿಮಗೆ ಮನವರಿಕೆ ಆಗ್ಬೇಕು. ಯಾಕಂದ್ರೆ ಏನಪ್ಪ ಕಂಟೆಂಟೇ ಹಾಕ್ತಾ ಇಲ್ವಲ್ಲ ಇಲ್ಲಿ ಈ ಯೂಟ್ಯೂಬ್ ಚಾನಲಲ್ಲಿ ಅಂತ ತಮಗೆ ಅದೊಂದು ಯೋಚನೆ ಬರ್ಬೋದು. ಆದ್ರಿಂದ ನಾನು ಆ ಒಂದು ಯೂಟ್ಯೂಬ್ ಚಾನಲ್ ಬ್ಯುಸಿ ಆಗ್ತಾ ಇದ್ದಿದ್ರಿಂದ ಇಲ್ಲಿ ನನಗೆ ಹಾಕಕ್ಕೆ ಆಗ್ತಿಲ್ಲ ಕಂಟೆಂಟ್. ಬಹಳಷ್ಟು ಕಂಟೆಂಟ್ಸ್ಗಳು ಮುಂಬರುವಂಥ ದಿನದಲ್ಲಿ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ, ಅದರಲ್ಲೂ Nimmastilla Bro ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹಾಕಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕೆ ಸಹ ನಿಮ್ಮ ಬೆಂಬಲ ಸದಾಕಾಲ ಇರಬೇಕು. ದಯಮಾಡಿ ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆಲ್ಲ ಹೇಳಿ ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ, ಬೆಂಬಲವನ್ನು ನೀಡಿ. ನಮ್ಮ ಆ ಒಂದು ಯೂಟ್ಯೂಬ್ ಚಾನಲನ್ನು ಸಹ ನೀವು ಸಬ್ಸ್ಕ್ರೈಬ್ ಮಾಡಿ. ಹಣಕಾಸಿಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳು ಆ ಒಂದು ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಕಾರ್ಯ ಏನಿದೆ, ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ Nimmastilla Bro ಯೂಟ್ಯೂಬ್ ಚಾನಲನ್ನು ಸಹ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂದರೆ ಎರಡು ಸಾವಿರದ ಹದಿನೇಳರಿಂದ ಸತತವಾಗಿ ನಮ್ಮ ಈ ಒಂದು ಚಾನಲ್ನ ಆಕ್ಟಿವ್ ಆಗಿ ಇಟ್ಕೊಂಡಿದ್ದೀವಿ, ಹಲವಾರು ಕಂಟೆಂಟ್ಗಳನ್ನು ಹಾಕ್ತಾ ಇದ್ದೀನಿ ಅನ್ನುವಂಥ ವಿಚಾರ. ಹಾಗಿರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ವಾಚ್ ಅವರ್ಸ್ ಕಮ್ಮಿ ಆಗಿದೆ, ಸಬ್ಸ್ಕ್ರೈಬರ್ಸ್ಗಳಿದ್ರೂ ಸಹ ವಾಚ್ ಅವರ್ಸ್ ಇಲ್ಲ, ನಾನ್ ಸಬ್ಸ್ಕ್ರಿಪ್ಷನ್ಸ್ ಜಾಸ್ತಿ ಇದೆ, ಆಮೇಲೆ ವ್ಯೂವರ್ಸು ಸಹ ಜಾಸ್ತಿ ಇದ್ರೂ ಸಹ ವಾಚ್ ಅವರ್ಸ್ ಇಲ್ಲದೆ ಇರೋದ್ರಿಂದ ನಮಗೆ ಈ ಚಾನಲ್ ಇವತ್ತಿನ ತನಕನೂ ಸಹ ಮಾನಿಟೈಸೇಷನ್ ಆಗಲಿಲ್ಲ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಏಳೆಂಟು ವರ್ಷಕ್ಕೂ ಮೇಲಾಯಿತು ಕಂಟೆಂಟ್ಸ್ಗಳನ್ನ ಸತತವಾಗಿ ಹಾಕ್ತಾ ಇದ್ದೀವಿ. ಸೊ ಹಾಗಿರ್ಬೇಕಾದ್ರೆ ಬಹಳ ಉಪಯೋಗಕಾರಿಯಾದಂತಹ, ಉಪಯುಕ್ತವಾದಂತಹ ಕಂಟೆಂಟ್ಸ್ಗಳನ್ನೇ ಮಾಡ್ತಾ ಇದ್ದೀನಿ. ಏಕೈಕ ವ್ಯಕ್ತಿಯಾಗಿ ಒಬ್ಬನೇ ಈ ಒಂದು ಕಂಟೆಂಟ್ಸ್ ಹಾಕಬೇಕಾದಂಥ ಒಂದು ಸನ್ನಿವೇಶದಲ್ಲಿರೋದ್ರಿಂದ ಯಾವುದೇ ರೀತಿ ಬ್ಯಾಕಪ್ಪು ಅಥವಾ ಟೀಮು, ಅದಕ್ಕೆ ಸ ಸಲಕರಣೆಗಳು, ಉಪಕರಣಗಳು ಏನೇನಿದೆ ಹೈಫೈ ಆಗಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ಅಷ್ಟು ನಮ್ಮ ಕೈಯಲ್ಲಿ ಬಂಡವಾಳ ಇಲ್ಲ. ಆದ್ರೂ ಸಹ ಎಷ್ಟಾಗುತ್ತೋ ನಮಗೆ ವಿಷಯಗಳು ಮುಖ್ಯ, ಅಪಿಯರೆನ್ಸ್ ನಮಗೆ ಮುಖ್ಯವಲ್ಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಗೆ ಹೇಳ್ತಾರೋ ಆ ರೀತಿಯಲ್ಲಿ ನಮ್ಮ ಅಪಿಯರೆನ್ಸ್ ಬಹಳ ದೊಡ್ಡ ಮ್ಯಾಟ್ರ್ ಆಗೋದಿಲ್ಲ, ಕಂಟೆಂಟ್ ಮ್ಯಾಟ್ರ್ ಆಗುತ್ತೆ, ವಿಷಯಗಳು ಮ್ಯಾಟ್ರ್ ಆಗುತ್ತೆ, ಇನ್ಫಾರ್ಮೇಷನು, ನಾಲೆಡ್ಜು ಬಹಳ ಒಂದು ಉಪಯೋಗ ಕೊಡುತ್ತೆ ಜನರಿಗೆ ಅನ್ನುವಂಥ ನಿಟ್ಟಿನಲ್ಲೇ ಸಹ ಹೊಸ ಹೊಸ ವಿಚಾರಗಳನ್ನು ಆಲೋಚನೆ ಮಾಡಿ ಹೊಸ ಹೊಸ ವಿಷಯಗಳನ್ನ ಸಂಗ್ರಹಿಸ್ಬಿಟ್ಟು, ಪುಸ್ತಕಗಳನ್ನ ಖರೀದಿಸ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನೆಲ್ಲವನ್ನೂ ಸಹ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಬರ್ತಾ ಇದ್ದೇನೆ ಕಳ ಕಳೆದ ಒಂದು ಎಂಟು ವರ್ಷದಿಂದ. ಸೊ ಹೀಗಿರ್ಬೇಕಾದ್ರೆ ನೀವು ಸಮ ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ನೀವು ವಾಕಿಂಗ್ ಹೋಗ್ತಾ ಇದ್ದೀರಾ ಬೆಳಗಿನ ಜಾವ ಅಂತ ಅನ್ಕೊಳ್ಳಿ, ಅಥವಾ ಈವ್ನಿಂಗ್ ಅಲ್ಲಿ ನೀವು ಸಂಜೆ ಹೊತ್ತಿನಲ್ಲಿ ವಾಕಿಂಗ್ ಇದ್ರೂ ಸಹ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಹಲವಾರು ಕಂಟೆಂಟ್ಸ್ಗಳೇನಿರುತ್ತೆ ಅದನ್ನ ಒಂದು ಹೆಡ್ಸೆಟ್ನಲ್ಲಿ ಹಾಕೊಂಡು ಹೋಗ್ಬೋದು, ಅಥವಾ ಕೈಯಲ್ಲಿ ಹಿಡ್ಕೊಂಡು ಸಹ ನಿಮ್ಮ ಮನೆ ಅಂಗಳದಲ್ಲೇ ನೀವು ವಾಕಿಂಗ್ ಮಾಡ್ಬೋದು. ಮನೆ ಮಾಡಿ ಮೇಲೆ ಸಹ ಅಥವಾ ನಿಮ್ಮ ಮನೆ ಒಳಗಡೆನೇ ಸಹ ನೀವು ವಾಕಿಂಗ್ ಮಾಡ್ಬೋದು. ಒಂದು ಸುಮಾರು ಅರ್ಧದಿಂದ ಮುಕ್ಕಾಲು ಗಂಟೆಗಳ ಕಾಲ ಒಂದು ಕಂಟೆಂಟನ್ನು ಅಥವಾ ಒಂದು ಪ್ಲೇ ಲಿಸ್ಟನ್ನು ಪ್ರತ್ಯೇಕವಾಗಿ ನಾವು ಹಾಕಿದ್ದೇವೆ. ಆ ಪ್ಲೇ ಲಿಸ್ಟನ್ನು ನೀವು ಕ್ಲಿಕ್ ಮಾಡ್ತಾ ಸತತವಾಗಿ ಸರಣಿಯಾಗಿ ವಿಡಿಯೋಸ್ಗಳು ಬರ್ತಾ ಇರುತ್ತಲ್ಲ, ಅದನ್ನ ಹಂಗೆ ನೀವು ಕೇಳ್ಕೊಂತ ಆಲಿಸ್ಕೊಂತ ಹೋಗ್ಬೋದು. ಇದರ ಮೂಲಕ ನಿಮಗೆ ಒಂದು ಫಿಸಿಕಲ್ ಆಕ್ಟಿವಿಟಿನೂ ಆಗ್ತಾ ಹೋಗುತ್ತೆ, ಹಾಗೆ ಸಹ ಮಾನಸಿಕವಾಗಿಯೂ ಸಹ ನಿಮಗೆ ಜ್ಞಾನದಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ನಾಲೆಡ್ಜನ್ನು ಸಹ ನೀವು ಪಡ್ಕೊಳ್ತಾ ಹೋಗ್ತೀರಾ ಅನ್ನುವಂಥ ಒಂದು ವಿಷಯ. ನಮ್ಮ ಯೂಟ್ಯೂಬ್ ಚಾನಲ್ ಇದಷ್ಟೇ ಅಲ್ಲದೆ ನಾವು ಕ್ಲಬ್ ಹೌಸ್ನಲ್ಲೂ ಸಹ ಹಲವಾರು ಸಂದರ್ಶನಗಳನ್ನು ಈ ಹಿಂದೆ ಕೋವಿಡಿನ ಒಂದು ಸಮಯದಲ್ಲಿ, ಲಾಕ್ಡೌನ್ ಆದಂಥ ಒಂದು ಸಮಯದಲ್ಲಿ ಹಲವಾರು ಮಾಹಿತಿನ ಆ ಕ್ಲಬ್ ಹೌಸ್ ಮಾಧ್ಯಮದಲ್ಲಿ ಸಹ ಹಂಚ್ಕೊಳ್ತಾ ಹೋಗಿದ್ವಿ. ಅದರ ಒಂದು ಕಂಟೆಂಟ್ಸ್ಗಳನ್ನು ಸಹ ಇಲ್ಲಿ ಪ್ಲೇಲಿಸ್ಟ್ನಲ್ಲಿ ಪ್ರತ್ಯೇಕವಾಗಿ ಆ ಒಂದು ಪ್ಲೇಲಿಸ್ಟ್ನ ರಚಿಸ್ಬಿಟ್ಟು ಹಾಕಲಾಗಿದೆ ಅನ್ನುವಂಥ ವಿಚಾರ. ಹಾಗೆಯೇ ಮಾಹಿತಿ ಮಂಥನ ಅನ್ನುವಂಥ ಒಂದು ಸೆಪ್ರೇಟ್ ಆಗಿ ಒಂದು ಫೇಸ್ಬುಕ್ ಪೇಜ್ ಇತ್ತು ಕಳೆದೊಂದು ಏಳೆಂಟು ವರ್ಷದ ಹಿಂದೆ. ಅದರಲ್ಲಿ ಮಾಡಿದಂಥ ಕೆಲವೊಂದು ಸಂದರ್ಶನಗಳನ್ನು ಸಹ ಫೇಸ್ಬುಕ್ ಲೈವಿಗೆ ಮತ್ತು ಫೇಸ್ಬುಕ್ ಸಂದರ್ಶನಗಳೇನಿತ್ತು ಅದನ್ನು ಸಹ ಇಲ್ಲಿ ಆ ಒಂದು ಕಂಟೆಂಟ್ಸನ್ನು ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀವಿ ಅನ್ನುವಂಥ ವಿಚಾರ. ಹಾಗೆ ಒಂದು ಧ್ವನಿ ಪುಸ್ತಕವಾದಂತಹ ಸಮತೋಲನ ಅನ್ನುವಂಥ ಒಂದು ಧ್ವನಿ ಪುಸ್ತಕ ಏನಿದೆ ಅದನ್ನು ಸಹ ಇಲ್ಲಿ ಆ ಒಂದು ಆಂಗ್ಲ ಪುಸ್ತಕದ ಒಂದು ಅನುವಾದಿತ ಕೃತಿಯಾಗಿದೆ. ಅದು ಆಂಗ್ಲ ಪುಸ್ತಕ ಅಮೆಜಾನ್ನಲ್ಲಿ ಲಭ್ಯ ಇದೆ, ನೋ ಮೋರ್ ನೋ ಲೆಸ್ ಅಂತ ಹೇಳಿ. ಅದರ ಒಂದು ಈ ಒಂದು ಧ್ವನಿ ಪುಸ್ತಕವಾದಂತಹ ಸಮತೋಲನ. ಇದು ಧ್ವನಿ ಪುಸ್ತಕ ಅನ್ನೋದಕ್ಕಿಂತ ಅದೊಂದು ಛಾಯಾ ಪುಸ್ತಕ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಗಿನ ಒಂದು ಕಾಲಘಟ್ಟದಲ್ಲಿ ಆ ಪುಸ್ತಕವನ್ನು ಬರೆದ್ಬಿಟ್ಟು ಅದನ್ನ ಅನುವಾದ ಮಾಡಿ ತದನಂತರ ಅದನ್ನ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ತವಾದಂತಹ ಛಾಯಾಚಿತ್ರಗಳೆಲ್ಲ ಸೇರಿಸಿ ಆ ಒಂದು ಪುಸ್ತಕವನ್ನ, ಒಂದು ಅವತರಿಕೆಯನ್ನ ಆ ಧ್ವನಿಯ ಮೂಲಕ ಅದಕ್ಕೆ ಒಂದು ವಿಶಿಷ್ಟವಾದಂಥ ರೂಪವನ್ನ ಕೊಟ್ಬಿಟ್ಟು ಅಲ್ಲಿ ಪ್ರತ್ಯೇಕವಾದಂಥ ಒಂದು ಪ್ಲೇ ಲಿಸ್ಟ್ನ ರಚಿಸ್ಬಿಟ್ಟು ಅದರಲ್ಲಿ ಕಂಟೆಂಟನ್ನು ಹಾಕಲಾಯಿತು ಅನ್ನುವಂಥ ವಿಚಾರ. ಸೊ ಆ ಒಂದು ಕಂಟೆಂಟ್ಸ್ ಅನ್ನು ಸಹ ನೀವು ಬಿಡುವಿನ ಸಮಯದಲ್ಲಿ ನೋಡ್ಬೋದಾಗಿದೆ. ಈ ಒಂದು ಕುಬೇರ ಪುತ್ರ ಫಿನಾನ್ಷಿಯಲ್ ಎಜುಕೇಶನ್ ಅಂತ ನಾನು ಏನು ಹೇಳ್ತಾ ಇದ್ದೆ, ಇದರಲ್ಲಿ ನಿಮಗೆ ಹಣಕಾಸಿಗೆ ಅಂತಂದಾಗ ಪರ್ಸನಲ್ finance ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ನಮ್ಮಲ್ಲಿ ಬಹಳಷ್ಟು ಜನ ಸಾಲ ಮಾಡ್ಕೊಂಡಿದ್ದೀವಿ. ಸಾಲದಿಂದ ಹೊರಗೆ ಬರೋದು ಹೇಗೆ, ಸಾಲದಿಂದ ಹೊರಗೆ ಬರೋದಕ್ಕೆ ಯಾವ ವಿಧಾನನ ಅನುಸರಿಸಿದ್ರೆ ಬೇಗ ಸಾಲದ ಬಡ್ಡಿನ ತೀರಿಸ್ಬೋದು, ಯಾವ ವಿಧಾನದಿಂದ ನೀವು ಹೂಡಿಕೆನ ಮಾಡ್ಕೊಂತ ಹೋಗ್ಬೋದು, ಯಾವ ಹೂಡಿಕೆಯಲ್ಲಿ ನಿಮಗೆ ಹೆಚ್ಚಿನ ಪ್ರಮಾಣದ ರಿಟರ್ನ್ಸ್ ಸಿಗುತ್ತದೆ, ಮತ್ತೆ ಯಾವ್ಯಾವ ರೀತಿಯಾದಂಥ ಟೈಪ್ಸ್ ಆಫ್ ಇನ್ವೆಸ್ಟ್ಮೆಂಟ್ಸ್ ಏನೇನಿದೆ, ಮತ್ತೆ ಯಾವ್ಯಾವ ಬಗೆಯಲ್ಲಿ ನೀವು ಆ ಹೂಡಿಕೆನ ಮಾಡ್ಕೊಂಡು ಹೋಗ್ಬೋದು, ತೆರಿಗೆ ಯಾವ್ಯಾವ ರೀತಿಯಲ್ಲಿ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಒಂದು ವೇಳೆ ನೀವು ಹೂಡಿಕೆ ಮಾಡ್ತೀರಾ ಅಂದ್ರೂ ಸಹ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡಿರ್ತೀರಾ, ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿರ್ತೀರಾ, ಶೇರ್ಗಳಲ್ಲಿ ಹೂಡಿಕೆ ಮಾಡಿರ್ತೀರಾ, ತೆರಿಗೆನ ಹೇಗೆ ಕಟ್ಟಬೇಕು, ಅಲ್ಪಾವಧಿ ತೆರಿಗೆ ಅಂದ್ರೆ ಏನು, ದೀರ್ಘಾವಧಿ ತೆರಿಗೆ ಅಂದ್ರೆ ಏನು, ಮನೆ ನೀವು ಕಟ್ಟಬೇಕು ಅಂತ ಇದ್ದೀರಾ ಅಥವಾ ಹೌಸಿಂಗ್ ಲೋನನ್ನು ತಗೊಬೇಕು ಅಂತ ಇದ್ದೀರಾ ಅಂದ್ರೆ ಯಾವ ರೀತಿಯಾದಂತಹ ಒಂದು ಡಿಸಿಷನ್ ಅನ್ನು ನೀವು ಮಾಡಬೇಕು, ಈ ಎಲ್ಲ ಒಂದು ಮಾಹಿತಿಯೂ ಸಹ ನಿಮಗೆ ಈ K F E T Kannada YouTube channel ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹ ಮಾಡಿ, ಬೆಂಬಲ ನೀಡಿ.
ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಮತ್ತೆ ಆ ಒಂದು ಫೈನಾನ್ಷಿಯಲ್ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ಯೂಟ್ಯೂಬ್ ಚಾನಲ್ ಸಹ ನೀವು ಲೈಕ್, ಕಮೆಂಟ್ ಅಥವಾ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ಮಾಹಿತಿನೆಲ್ಲ ಹಂಚಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.